Hi everyone, welcome to Knowledge Prapancha. ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಲಾಸ್ಟ್ವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಿಕ್ಕಿರಿದ ಸಭೆ ಎಂಬುದು ಡ್ಯಾಶ್ ವಿಶೇಷಣ. ಆಪ್ಷನ್ ಎ ಪರಿಮಾಣವಾಚಕ ವಿಶೇಷಣ, ಆಪ್ಷನ್ ಬಿ ಸಂಖ್ಯಾವಾಚಕ ವಿಶೇಷಣ, ಆಪ್ಷನ್ ಸಿ ಗುಣವಾಚಕ ವಿಶೇಷಣ, ಆಪ್ಷನ್ ಡಿ ನಿಶ್ಚಿತ ಸಂಖ್ಯಾವಾಚಕ ವಿಶೇಷಣ. ಕರೆಕ್ಟ್ ಆನ್ಸರ್ is ಪರಿಮಾಣವಾಚಕ ವಿಶೇಷಣ. ಆನೆ ಪದದಲ್ಲಿರುವ ಸ್ವರಗಳು? ಆಪ್ಷನ್ ಎ 1, ಆಪ್ಷನ್ ಬಿ 2, option C 4, option D 3. Correct answer is 2. ಹಾಲು ಕಂಡಲ್ಲಿ ಬೆಕ್ಕು, ಕೂಳು ಕಂಡಲ್ಲಿ ನಾಯಿ ಇದೊಂದು ಡ್ಯಾಶ್. ಆಪ್ಷನ್ ಎ ಪಡೆನುಡಿ, ಆಪ್ಷನ್ ಬಿ ಒರಟು ನುಡಿ, ಆಪ್ಷನ್ ಸಿ ಒಗಟು ನುಡಿ, ಆಪ್ಷನ್ ಡಿ ಗಾದೆ ಮಾತು. ಕರೆಕ್ಟ್ ಆನ್ಸರ್ is ಗಾದೆ ಮಾತು. ದ್ವಿ ಪ್ಲಸ್ ಪದಿ ಈಕ್ವಲ್ಸ್ ದ್ವಿಪದಿ ಎಂಬುದು ಯಾವ ಸಮಾಸ? ಆಪ್ಷನ್ ಎ ಅಂಶಿ ಸಮಾಸ, ಆಪ್ಷನ್ ಬಿ ಕರ್ಮಧಾರಯ ಸಮಾಸ, ಆಪ್ಷನ್ ಸಿ ಗಮಕ ಸಮಾಸ, ಆಪ್ಷನ್ ಡಿ ದ್ವಿಗು ಸಮಾಸ. ಕರೆಕ್ಟ್ ಆನ್ಸರ್ is ದ್ವಿಗು ಸಮಾಸ. ತುದಿ ನಾಲಗೆ ಈ ಸಮಾಸ ಪದದ ವಿಗ್ರಹ ವಾಕ್ಯ. ಆಪ್ಷನ್ ಎ ತುದಿ ಪ್ಲಸ್ ನಾಲಗೆ, ಆಪ್ಷನ್ ಬಿ ನಾಲಗೆಯ ಪ್ಲಸ್ ತುದಿ, ಆಪ್ಷನ್ ಸಿ ತುದಿಯ ಪ್ಲಸ್ ನಾಲಗೆ, ಆಪ್ಷನ್ ಡಿ ತುದಿಯದಾದ ಪ್ಲಸ್ ನಾಲಗೆ. ಕರೆಕ್ಟ್ ಆನ್ಸರ್ is ನಾಲಗೆಯ ಪ್ಲಸ್ ತುದಿ. ಶುನಕೆ ಪದದ ತದ್ಭವ ರೂಪ. ಆಪ್ಷನ್ ಎ ಸೊಣಗ, ಆಪ್ಷನ್ ಬಿ ಶೌನಕ, ಆಪ್ಷನ್ ಸಿ ಶುನಿ, ಆಪ್ಷನ್ ಡಿ ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ is ಸೊಣಗ. ನಿಲ್ಲು ಮಿಸುಕಾಡಬೇಡ ಇಲ್ಲಿನ ಕ್ರಿಯಾಪದದ ಸ್ವರೂಪ. ಆಪ್ಷನ್ ಎ ವಿಧ್ಯರ್ಥಕ, ಆಪ್ಷನ್ ಬಿ ನಿಷೇಧಾರ್ಥಕ, ಆಪ್ಷನ್ ಸಿ ಸಾಮಾನ್ಯ ರೂಪ, ಆಪ್ಷನ್ ಡಿ ಸಂಬಂಧಾರ್ಥ. ಕರೆಕ್ಟ್ ಆನ್ಸರ್ is ವಿಧ್ಯರ್ಥಕ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ನಲಿದು ಬಾ ಇದರ ಲಯ. ಆಪ್ಷನ್ ಎ ಮಂದಾನಿಲ, ಆಪ್ಷನ್ ಬಿ ಭಾಮಿನಿ, ಆಪ್ಷನ್ ಸಿ ಲಲಿತ, ಆಪ್ಷನ್ ಡಿ ವಾರ್ಧಕ.
Correct answer is Bhamini. ತೃತೀಯ ವಿಭಕ್ತಿಯು ಡ್ಯಾಶ್ ಕಾರಕ. ಆಪ್ಷನ್ ಎ ಕರ್ಮ, ಆಪ್ಷನ್ ಬಿ ಕರಣ, ಆಪ್ಷನ್ ಸಿ ಸಂಪ್ರದಾನ, ಆಪ್ಷನ್ ಡಿ ಅಪಾದಾನ. ಕರೆಕ್ಟ್ ಆನ್ಸರ್ is Karana. Ratnakar ಪದದ ಸಮಾನಾರ್ಥಕಗಳು: ತಟಾಕ ಸರೋವರ, ಆಪ್ಷನ್ ಬಿ ಸಾಗರ ಸಮುದ್ರ, ಆಪ್ಷನ್ ಸಿ ನದಿ ತೊರೆ, ಆಪ್ಷನ್ ಡಿ ಸೂರ್ಯ ಚಂದ್ರ. ಕರೆಕ್ಟ್ ಆನ್ಸರ್ is ಸಾಗರ ಸಮುದ್ರ.